S S L C Kannada ಪ್ರಥಮ ಭಾಷೆಯ ಪರೀಕ್ಷೆಗಾಗಿ ಸರಣಿ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಗಾಗಿ ವ್ಯಾಕರಣ ವಿಭಾಗದಲ್ಲಿ ಮೊದಲ ವಿಭಾಗದಲ್ಲಿ ಹತ್ತು ಪ್ರಶ್ನೆಗಳು ಬರ್ತವೆ. ಆರು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತಾವೆ, ನಾಲ್ಕು ಸಂಬಂಧೀಕರಣ ಪ್ರಶ್ನೆಗಳು ಇರ್ತಾವೆ. ಓಕೆನಾ? ರಿಲೇಷನ್ಶಿಪ್ಪನ್ನು ನೋಡ್ತಕ್ಕಂಥದ್ದು. ಆ ಎರಡು ವಿಭಾಗದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ವಿಡಿಯೋಗಳನ್ನು ಕೊಡ್ತಾ ಇದ್ದೀನಿ. ಸೊ ಎರಡು ವಿಡಿಯೋಗಳಲ್ಲಿ ಖಂಡಿತವಾಗಿ ನಿಮಗೆ ಹತ್ತಕ್ಕೆ ಹತ್ತು ಅಂಕಗಳು ಸಿಕ್ಕೇ ಸಿಗ್ತವೆ. ಯಾವೆಲ್ಲ ಉದಾಹರಣೆಗಳನ್ನು ಹೇಳ್ತಾ ಇದ್ದೀನಿ ಅನ್ನೋದನ್ನು ಚೆನ್ನಾಗಿ ನೆನಪಿನ ಇಟ್ಕೊಂಡು ಪ್ರಿಪೇರ್ ಮಾಡಿದರೆ ಖಂಡಿತವಾಗಿ ಒಂದು ಅಂಕ ಕೂಡ ಮಿಸ್ ಆಗೋದಿಲ್ಲ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರದ ನಿಮ್ಮ ಕನ್ನಡ ವಿಷಯಗಳಿಗಾಗಿ ನಾವು ಹೆಚ್ಚಿನ ವಿಡಿಯೋಗಳನ್ನು S S L C Kannada passing and scoring package ಎರಡು ಸಾವಿರದ ಇಪ್ಪತ್ತೈದು ಅದರಲ್ಲಿ ಹಾಕಿದ್ದೀವಿ. ಅವುಗಳನ್ನು ನೋಡಿದರೆ ಪ್ರತಿ ಪಾಠದ್ದು ಕೂಡ ಡೀಟೇಲ್ ಆಗಿ ಹೇಳಿದ್ದೀವಿ. ಇಂದಿನ ವಿಡಿಯೋದಲ್ಲಿ ಕೂಡ ಸುಮಾರು ಆರರಿಂದ ಏಳು ವ್ಯಾಕರಣದ ಪರಿಕಲ್ಪನೆಗಳನ್ನು ನಿಮಗೆ ಚೆನ್ನಾಗಿ ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ಅವುಗಳನ್ನು ಕಡೆವರೆಗೂ ನೋಡಿ. ಫಸ್ಟ್ ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ಖಂಡಿತವಾಗಿ ಇರ್ತದೆ. ವರ್ಣಮಾಲೆ ಅಕ್ಷರಗಳು ನಲವತ್ತೊಂಬತ್ತು, ಸ್ವರ ಹದಿಮೂರು, ವ್ಯಂಜನ ಮೂವತ್ತ್ನಾಲ್ಕು, ಯೋಗವಾಹಕಗಳು ಎರಡು, ಹ್ರಸ್ವಸ್ವರಗಳು ಆರು, ದೀರ್ಘಸ್ವರಗಳು ಏಳು, ಅಲ್ಪಪ್ರಾಣಗಳು ಹತ್ತು, ಅನುನಾಸಿಕಗಳು ಹತ್ತು, ಮಹಾಪ್ರಾಣಗಳು ಹತ್ತು, ಅನುನಾಸಿಕಗಳು ಐದು. ಇದನ್ನು ಪಂಚಮಾಕ್ಷರ ಅಂತ ಕರಿತೀವಿ. ಅವರ್ಗೀಯ ವ್ಯಂಜನ ಒಂಬತ್ತು, ಅನುಸ್ವಾರ ಒಂದು, ವಿಸರ್ಗ ಒಂದು. ಯಾವ ವಿಭಾಗದಲ್ಲಿ ಯಾವೆಲ್ಲ ಅಕ್ಷರಗಳು ಬರ್ತವೆ, ವರ್ಣಗಳು ಬರ್ತವೆ ಅನ್ನೋದನ್ನು ಕೂಡ ನೆನಪಿನಲ್ಲಿ ಇಟ್ಕೊಡ್ರಿ. ಅಲ್ಲಿಂದನೂ ಕೂಡ ನಿಮಗೆ ಸ್ವಲ್ಪ ಕ್ವಶನ್ ಏನು ಮಾಡ್ಬೋದು, ಟ್ವಿಸ್ಟ್ ಮಾಡಿ ಕೇಳಲೂಬಹುದು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳ ಸ್ವರಗಳು ಹದಿಮೂರು, ಏಕಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಾಕ್ಷರ ಹ್ರಸ್ವ ಸ್ವರ ಆರು, ಎರಡು ಮಾತ್ರದಲ್ಲಿ ಉಚ್ಚರಿಸಲ್ಪಡುವ ಸ್ವರಾಕ್ಷರಗಳು ದೀರ್ಘ ಸ್ವರಗಳು ಏಳು, ಸ್ವರಗಳ ಜೊತೆಗೆ ಕೂಡಿಕೊಂಡು ಹೋಗುವ ಅಕ್ಷರಗಳು ಯೋಗವಾಹಕಗಳು ಎರಡು, ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ವ್ಯಂಜನಗಳು ಮೂವತ್ತ್ನಾಲ್ಕು, ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಅಲ್ಪಪ್ರಾಣ ಹತ್ತು, ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಮಹಾಪ್ರಾಣಗಳು ಹತ್ತು, ನಾಸಿಕದ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ಐದು, ಅವು ಅನುನಾಸಿಕಗಳು. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರ ಗುಣಿತಾಕ್ಷರ. ಓಕೆನಾ? ಆಮೇಲೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸೇ ಸ್ವರ ಸೇರಿ ಆಗುವ ಅಕ್ಷರ ಸಂಯುಕ್ತಾಕ್ಷರ. ಒಂದೇ ಜಾತಿಯ ಅಕ್ಷರಗಳ ಸೇರಿ ಸಂಯುಕ್ತಾಕ್ಷರ ಸಜಾತಿ. ಆಮೇಲೆ ಬೇರೆ ಬೇರೆ ಜಾತಿಯ ಅಕ್ಷರಗಳು ಸೇರಿ ಸಂಯುಕ್ತಾಕ್ಷರವಾಗೋದು ವಿಜಾತಿ ಸಂಯುಕ್ತಾಕ್ಷರ. ಅವು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಡ್ರಿ. ಉದಾಹರಣೆ ಅಕ್ಕ, ಅಪ್ಪ, ಅಜ್ಜ ಸಜಾತಿ ಸಂಯುಕ್ತಾಕ್ಷರ, ಉಷ್ಣ, ಅಸ್ತ್ರ ಅಕ್ಷರ ವಿಜಾತಿ ಸಂಯುಕ್ತಾಕ್ಷರ. ಅಲ್ಲಿಂದ ಒಂದು ಪ್ರಶ್ನೆ ಬಂದೇ ಬರ್ತದೆ. ಇನ್ನು ಎಸ್ ಈ ವಸ್ತುವಾಚಕಗಳ ವಿಧಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಕ್ಕಂಥದ್ದು. ರೂಢಿಯಿಂದ ಬಂದ ಹೆಸರುಗಳು ರೂಢನಾಮ, ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟ ಹೆಸರುಗಳು ಅಂಕಿತನಾಮ, ಅರ್ಥಕ್ಕನುಗುಣವಾಗಿ ಇಟ್ಟ ಹೆಸರುಗಳೇ ಅನ್ವರ್ತಕ ನಾಮಗಳು. ಫಸ್ಟ್ ರೂಢನಾಮ ನೋಡಿ. ನದಿ, ಪರ್ವತ, ಊರು, ದೇಶ, ಮನುಷ್ಯ, ಶಾಲೆ, ಬೆಟ್ಟ. ಆಮೇಲೆ ಎಸ್ ಅಂಕಿತ ನಾಮಗಳಂದರೆ ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ, ರಾಮ, ಶಬರಿ, ದ್ರೋಣ. ಇನ್ನು ಅರ್ಥಕ್ಕನುಗುಣವಾಗಿರ್ತಕ್ಕಂಥ ಅನ್ವರ್ಥನಾಮಗಳಂದರೆ ವ್ಯಾಪಾರಿ, ವಿದ್ವಾಂಸ, ವಿಜ್ಞಾನಿ, ಪೂಜಾರಿ, ಕುರುಡ, ಎಳವ, ಶಿಕ್ಷಕ, ವಿದ್ಯಾರ್ಥಿ. ಇನ್ನು ಸ್ವಲ್ಪ ಸರ್ವನಾಮಗಳನ್ನು ಸಹಿತ ನೋಡ್ಕೊಂಡು ಹೋಗಿ ನೋಡಿ.
ಇಲ್ಲಿ ಆತ್ಮಾರ್ಥಕ ಸರ್ವನಾಮಗಳು ತಾನು ತಾವು ಇದೆ, ಇದು ಕೂಡ ನಿಮ್ಗೆ ನೆನಪಿಟ್ಕೋಬೇಕು. ಇನ್ನು ಉತ್ತಮ ಪುರುಷ ನಾನು ನಾವು, ಸೊ ಇದು ನೆನಪಿಟ್ಕೊಡ್ರಿ. ಪ್ರಶ್ನಾರ್ಥಕ ಸರ್ವನಾಮ ಯಾರು, ಮಧ್ಯಮ ಪುರುಷ ನೀನು ನೀವು, ಪ್ರಥಮ ಪುರುಷಗಳು ಇವು ಬರ್ತವೆ. ಸೊ ಇದು ಕೂಡ ನಿಮಗೆ ಎಸ್ ಅಂಕಿತ ನಾಮಗಳು ಮತ್ತು ಸರ್ವನಾಮಗಳ ಮೇಲೆ ಒಂದು ಪ್ರಶ್ನೆ ಬರ್ತದೆ. ಇನ್ನು ಸ್ವಲ್ಪ ಇಲ್ಲಿಂದನೂ ಕೂಡ ಲಾಸ್ಟ್ ಟೈಮ್ ಕ್ವಶನ್ಸ್ಗಳನ್ನು ಬಂದಿತ್ತು. ಗುಣವಾಚಕಗಳು ಅಂದರೆ ವಸ್ತು, ವ್ಯಕ್ತಿಯ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಾಚಕಗಳು. ಸೊ ಗುಣವಾಚಕಗಳಿಗೆ ಉದಾಹರಣೆ ಒಳ್ಳೆಯ, ಕೆಟ್ಟ, ದೊಡ್ಡದು, ಹಳತು, ಸಣ್ಣ, ಚಿಕ್ಕ. ಇನ್ನು ಎರಡನೇದೇನಪ್ಪ ಅಂದ್ರೆ ಭಾವನಾಮಗಳು. ಅಂದರೆ ವಸ್ತು ಮತ್ತು ಕ್ರಿಯೆಯ ಭಾವಗಳನ್ನು ತಿಳಿಸುವ ಪದಗಳೇ ಭಾವನಾಮಗಳು. ಕೆಂಪು, ಹಿರಿಮೆ, ನೋಟ, ಮಾಟ, ಆಟ, ಬಿಳುಪು. ಇನ್ನು ಸಂಖ್ಯಾವಾಚಕ ಅಂದ್ರೆ ಸಂಖ್ಯೆಯನ್ನು ಹೇಳುವ ಶಬ್ದಗಳು. ಒಂದು, ಎರಡು, ಹನ್ನೆರಡು, ಐವತ್ತು, ಎಂಬತ್ತು, ತೊಂಬತ್ತು. ಇನ್ನು ಸಂಖ್ಯೆಯ ವಾಚಕ ನೆನಪಿಟ್ಕೊಡ್ರಿ, ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳೋದು. ಕೇವಲ ಒಂದು ಸಂಖ್ಯಾವಾಚಕ, ಒಂದನೆಯ ಸಂಖ್ಯೆಯ ವಾಚಕ, ಎರಡು ಸಂಖ್ಯಾವಾಚಕ, ಎರಡನೆಯ ಸಂಖ್ಯೆಯ ವಾಚಕ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು, ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕ. ಇನ್ನು ದಿಗ್ವಾಚಕಗಳು ಬರ್ತವೆ. ಸೊ ದಿಕ್ಕುಗಳನ್ನು ಸೂಚಿಸ್ತವೆ. ಎಂಟು ದಿಕ್ಕುಗಳು: ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ವಾಯವ್ಯ, ಈಶಾನ್ಯ, ಆಗ್ನೇಯ, ನೈಋತ್ಯ. ಇನ್ನು ಪರಿಮಾಣ ವಾಚಕಗಳಂದ್ರೆ ಏನಪ್ಪ ಅಂದ್ರೆ ಈ ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಗಳು ಪರಿಮಾಣವಾಚಕಗಳು. ಅಷ್ಟು, ಇಷ್ಟು, ಹಲವು, ಅನಿತು, ಇನಿತು ಇವೆಲ್ಲ ಪರಿಮಾಣವಾಚಕಗಳಲ್ಲಿ ಬರ್ತಾವೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ವಿಭಕ್ತಿ ಪ್ರತ್ಯಯಗಳಿಗೆ ಹೋಗೋಣ. ಒಂದು ಅಂಕ ಅಂತಲೂ ಫಿಕ್ಸ್ ಆಗಿ ಬರ್ತದ. ಇದು ವಿಭಕ್ತಿ ಹೆಸರದ, ಕಾರಕಾರ್ಥ ಅದ, ಹಳಗನ್ನಡ ಪ್ರತ್ಯಯದ ಒಂದು ಉದಾಹರಣೆಗಳನ್ನು ಹಳಗನ್ನಡಕ್ಕದ ಹೊಸಗನ್ನಡಕ್ಕೂ ಕೂಡ ಕೊಟ್ಟಿದ್ದಾರೆ. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇದು ಹೊಸಗನ್ನಡ. ಇನ್ನು ಕಾರಕಾರ್ಥ ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರಣ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಇನ್ನು ಹಳಗನ್ನಡ ನೋಡೋದಾದರೆ ಪ್ರಥಮ ಮ, ದ್ವಿತೀಯ ಅಮ, ತೃತೀಯ ಇಂ ಇದಂ ಇಂದೆ, ಚತುರ್ಥಿ ಗೆ ಕೆ ಕೆ, ಪಂಚಮಿ ಅತ್ತನಿಂ ಅತ್ತನಿದಂ, ಷಷ್ಠಿ ಅ, ಸಪ್ತಮಿ ಓಳ್ ಅಂತ ಇದೆ. ಇನ್ನು ಉದಾಹರಣೆಗಳನ್ನು ನೋಡೋದಾದರೆ ಸಾವಿತ್ರಿಯು ಪ್ರಥಮ, ಸಾವಿತ್ರಿಯನ್ನು ದ್ವಿತೀಯ, ಸಾವಿತ್ರಿಯಿಂದ ತೃತೀಯ, ಸಾವಿತ್ರಿಗೆ ಚತುರ್ಥಿ, ಸಾವಿತ್ರಿ ದೆಸೆಯಿಂದ ಪಂಚಮಿ, ಸಾವಿತ್ರಿಯ ಷಷ್ಠಿ, ಸಪ್ತ ಸಾವಿತ್ರಿಯಲ್ಲಿ ಸಪ್ತಮಿ. ಅದೇ ಥರ ಹಳಗನ್ನಡದು ಕೂಡ ತಾವುಗಳು ನೋಡಿಕೊಳ್ಳೇಬೇಕು. ಇನ್ನು ಇಲ್ಲಿಂದನೂ ಕೂಡ ಕ್ವಶನ್ಸ್ ಬರ್ತಾವ. ಎಸ್, ಅದು ಯಾವುದಪ್ಪ ಅಂದರೆ ಅರ್ಥರೂಪ ಕ್ರಿಯಾಪದಗಳು ಅಂತ ಕರೀತಾರೆ. ನೆನಪಿಟ್ಕೊಡ್ರಿ, ಆಶೀರ್ವಾದ, ಆಜ್ಞೆ, ಪೂರೈಕೆ, ಅಪ್ಪಣೆ ಸೂಚಿಸುವ ಪದಗಳು ವಿದ್ಯಾರ್ಥಕವಾಗಿರ್ತಾವ. ಕ್ರಿಯೆ ನಡೆಯಲಿಲ್ಲ ಅಥವಾ ನಡೆಯೋದಿಲ್ಲ ಅಂತ ಸೂಚಿಸೋದು ನಿಷೇಧಾರ್ಥಕ. ಕ್ರಿಯೆ ನಡೆಯುವಲ್ಲಿ ಸಂಶಯ, ಊಹೆ ಸೂಚಿಸೋದು ಸಂಭಾವನಾರ್ಥಕ. ಮಾಡಲಿ ವಿದ್ಯಾರ್ಥಕ, ಮಾಡನು ಮಾಡರು ನಿಷೇಧಾರ್ಥಕ, ಮಾಡಿಯಾನು ಮಾಡಿಯಾರು ಸಂಭಾವನಾರ್ಥಕ. ಮಾಡನು ಏಕವಚನದಲ್ಲದ, ಮಾಡರು ಬಹುವಚನದಲ್ಲದ, ಮಾಡಿಯಾನು ಏಕವಚನ, ಮಾಡಿಯಾರು ಬಹುವಚನ.
ತಿನ್ನಲಿ ತಿನ್ನಿರಿ ಎಸ್ ವಿದ್ಯಾರ್ಥಕ, ತಿನ್ನಳು ತಿನ್ನರು ತಿನ್ನದು ನಿಷೇಧಾರ್ಥಕ, ತಿಂದಾಳು ತಿಂದಾರು ತಿಂದಿತು ಸಂಭಾವನಾರ್ಥಕ. ಇದನ್ನು ಸ್ವಲ್ಪ ನೀವು ಈ ಚಾರ್ಟನ್ನು ನೋಡ್ಕೊಡ್ರಿ, ಇಲ್ಲಿಂದನೂ ಕೂಡ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಖಂಡಿತವಾಗಿ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಾವೆ. ಸೊ ಇಷ್ಟು ಕ್ರಿಯಾರೂಪದ ವಿಧಗಳು ಇತ್ತು. ಇನ್ನು ಸಂಧಿಗಳಿಗೆ ಹೋಗೋಣ. ಸೊ ಸಂಧಿಗಳಲ್ಲಿ ಇಷ್ಟು ಬಿಟ್ಟು ಬೇರೆ ಕೇಳೋದು ಯಾವುದು ಚಾನ್ಸಸ್ ಇಲ್ಲ. ಎಲ್ಲ ಸಂಧಿ ಉದಾಹರಣೆಗಳನ್ನ ಒಂದೇ ಕಡೆ ಕೊಟ್ಟಿದ್ದೀವಿ. ಲೋಪ ಸಂಧಿಗಳಿಗೆ ಉದಾಹರಣೆ ಊರೂರು ಸಂಪನ್ನರಾದ ನಿಮ್ಮರಸ ತಿಂಗಳಿನೂರು ತೆಗೆದುತ್ತರ್ಯಂ ಬಂದಲ್ಲದೆ ಚರಿಸುತ್ತದ್ವರದ ಬೇಡ ಬೇಡ ರಸುಗಳ ನಿಮ್ಮಡಿಗಳಲ್ಲಿ ಲೇಖನವನ್ನೋದಿ ನಿಂತಿರ್ದನು ಇರುಳಳಿದು ಬಲ್ಲೆನೆಂದು ಒಮ್ಮೊಮ್ಮೆ ತೆರೆದಿಕ್ಕುವ ಮಾತಂತೂ ತಕ್ಕನಿತು ನೋಡಿದರೆಲ್ಲರೂ ಅಂತಕ್ಕಂಥದ್ದು ಲೋಪಸಂಧಿಗೆ ಬರ್ತಾವೆ. ಆಗಮ ಸಂಧಿಗೆ ಉದಾಹರಣೆಗಳನ್ನು ನೋಡೋದಾದರೆ ಕೈಯನ್ನು ಮಳೆಯಿಂದ ಶಾಲೆಯಲ್ಲಿ ಜಾಗವನ್ನು ಭೇದವಿಲ್ಲ ಮರವನ್ನು ಮಗುವಿಗೆ ವೇದಿಯಲ್ಲಿ ಓಣಿಯಲ್ಲಿ ತಂಗೆ ಇಲ್ಲ. ಇಷ್ಟು ಫಿಕ್ಸ್ ಇವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಆದೇಶ ಸಂಧಿಗೆ ಬರ್ತಕ್ಕಂಥ ಪದಗಳು ಮಳೆಗಾಲ, ಕಡಬೆಳಪು, ಹೊಸಗಾಲ, ಕಳ್ಗುಡಿ, ಇಂಚರ, ಬೆ ಬೆಮರ್ವನಿ, ಕೈವಿಡಿದು, ಮೈದೊಳೆ, ಮೈದೋರು, ಮೆಲ್ವಾತು, ಕಂಗೆಟ್ಟು, ಕಂಬನಿ, ಬೆಟ್ಟದಾವರೆ, ಹೊಸಗನ್ನಡ. ಇನ್ನು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗೆ ಪದಗಳಂದರೆ ಮಹಾತ್ಮ, ಗಿರೀಶ, ನಿಜಾಶ್ರಮ, ವಲ್ಕಲಾವ್ರತ, ಸುರಾಸುರ, ವ್ಯಸನಾಭಿಭೂತ, ವಾಚನಾಲಯ, ವಧುಪೇತ, ಸಂಗ್ರಹಾಲಯ, ದ್ರವ್ಯಾರ್ಥಿ, ಗುರುಪದೇಶ, ಶೌಚಾಚಾರಗಳು. ಇನ್ನು ಗುಣಸಂಧಿಗಿರ್ತಕ್ಕಂಥ ಪದಗಳು ದೇವೇಂದ್ರ, ಜ್ಞಾನೇಶ್ವರ, ಸೂರ್ಯೋದಯ, ಮಂಡಳೇಶ್ವರ, ಮಹರ್ಷಿ, ಮಹೇಶ, ಮದೋನ್ನತ. ವೃದ್ಧಿ ಸಂಧಿಗೆ ಉದಾಹರಣೆ ಪದಗಳು ಏಕೈಕ, ಜನೈಕ್ಯ, ವನೌಷಧಿ, ಅಷ್ಟೈಶ್ವರ್ಯ. ಎನ್ ಸಂಧಿಗೆ ಉದಾಹರಣೆ ಪದಗಳು ಅತ್ಯವಸರ, ಅತ್ಯಾದರ, ಜಾತ್ಯತೀತ, ಕೋಟ್ಯಾಧೀಶ್ವರ, ಕೋಟ್ಯಾನುಕೋಟಿ. ಜಸ್ತ್ವ ಸಂಧಿಗೆ ಉದಾಹರಣೆ ಪದಗಳು ವಾಗ್ದೇವಿ, ಅಬ್ದಿ, ಅಜಂತ, ಷಡಾನನ, ದಿಗಂತ. ಚುತ್ವ ಸಂಧಿಗೆ ಉದಾಹರಣೆಯಾದ ಪದಗಳು ಪಯಶಯನ, ಜಗಜ್ಯೋತಿ, ಬೃಹಚ್ಛತ್ರ, ಶರತ್ಚಂದ್ರ. ಅನುನಾಸಿಕ ಸಂಧಿ ಯಾವಪ್ಪ ಅಂದ್ರೆ ಷಣ್ಮುಖ, ವಾಂಗ್ಮಯ, ತನ್ಮಯ, ಶ್ರೀಮನ್ಮಹ, ಉನ್ಮದ, ಉನ್ಮಾದ ಮತ್ತು ಸನ್ಮಾನ ಅಂತಕ್ಕಂಥದ್ದು ಇತ್ತು. ಅವುಗಳು ಕೂಡ ಒಂದು ಮಾರ್ಕ್ಸ್ ಫಿಕ್ಸ್ ಆಗಿ ನಿಮ್ಗೆ ಏನು ಮಾಡ್ತಾವಪ್ಪ ಅಂದ್ರೆ ಸಂಧಿಗಳಲ್ಲಿ ತಂದು ಕೊಡ್ತಾವ. ಇನ್ನು ಸಮಾಸಗಳಿಗೆ ಹೋಗೋಣ. ಸಮಾಸದಲ್ಲಿರ್ತಕ್ಕಂಥ ಫಿಕ್ಸ್ ಯಾವಪ್ಪ ಅಂದ್ರೆ ತತ್ಪುರುಷ ಸಮಾಸ. ನೀವು ಪ್ರಿಪೇರ್ ಮಾಡಲೇಬೇಕು. ಬೆಟ್ಟದಾವರೆ, ತಲೆನೋವು, ಪೂದೋಟ, ದೈವಭಕ್ತಿ, ಕಾಲುಬಳೆ. ಕರ್ಮಧಾರೆ ಸಮಾಸ ಯಾವಪ್ಪ ಅಂದ್ರೆ ಇಮ್ಮಾವು, ಹೊಸಗನ್ನಡ, ಹೆಮ್ಮರ, ಹೆದ್ದೊರೆ, ನಲ್ಗುದುರೆ, ದಿವ್ಯಶರಾಳಿ, ಪೆರ್ಮಗ, ಪೆರ್ಮರ, ಮೆಲ್ವಾತು. ಇನ್ನು ದ್ವಿಗು ಸಮಾಸ ಯಾವಪ್ಪ ಅಂದ್ರೆ ಮೂಗಾವುದ, ಎಂದೆಸೆ, ಏಕಾಕ್ಷ, ಒಗ್ಗಟ್ಟು, ನಾಕಾಳು, ಸಪ್ತಸ್ವರಗಳು, ಮುಕ್ಕನ್ನು, ಷಟ್ಕೋನ ಅಂತಕ್ಕಂಥದ್ದು ದ್ವಿಗು ಸಮಾಸ. ಅಂಶಿ ಸಮಾಸಗಳು ಕಡೆಗಣ್ಣು, ಮುಂಗೈ, ಹಿಂಗಾಲು, ಮುಂಗಾಲು, ತುದಿಬೆರಳು, ಮುಂದಲೆ, ನಟ್ಟಡವಿ, ಕೆಳದುಟಿ, ತುದಿಮೂಗು, ಅಂಗೈ, ನಡುರಾತ್ರಿ, ಹಿಂದಲೆ. ಇನ್ನು ದ್ವಂದ್ವ ಸಮಾಸಗಳಲ್ಲಿ ಯಾವಪ್ಪ ಅಂತಂದ್ರೆ ಎಸ್ ಗಿರಿವನ ದುರ್ಗಗಳು, ಮಾದ್ರ ಮಾಗದ ಯಾದವರು, ಹನುಮ ಭೀಮರಾಮರು, ಕರಿತುರಗರಥ, ಪಾರ್ಥಭೀಮರು, ಭೀಮಾರ್ಜುನರು, ಲವಕುಶರು, ಕೆರೆಕಟ್ಟೆ ಭಾವಿಗಳು, ರಾಮಲಕ್ಷ್ಮಣರು, ಸೂರ್ಯಚಂದ್ರರು. ಕ್ರಿಯಾಸಮಾಸಕ್ಕೆ ಉದಾಹರಣೆಯಾದ ಪದಗಳು ಮೈಮುಚ್ಚು, ಕೈಯಾನು, ಬಿಲ್ಗೊಂಡು, ಕಳ್ಗುಡಿದ, ಕಂದೆರೆ, ಕಂಗೆಡು, ಹೂಗೆದರು, ಸೋಲ್ಗೇಳಿ, ಬಿಲ್ದಿವ ನೆರೆಸಿ ಅಂತ ಇದೆ. ಇನ್ನು ಲಾಸ್ಟ್ ಬಹುರ್ವಿ ಸಮಾಸಗಳಲ್ಲಿ ಹಣೆಗನ್ನ, ಅಂತಕಾತ್ಮಜ, ಮೇಧಿನಿಪತಿ, ರಾಜೀವಸಕ, ಇನತನುಜ, ದಿನಪಸುತ, ಧನುಜರಿಪು, ಮಹೀಪತಿ, ಮುಕ್ಕಣ್ಣ, ಅಬ್ಜೋದರ, ಘಟಸಂಭೂತ, ಗಾಂಡೀವಿ, ಪವನನಂದನ, ನಾನಿನಿ, ಮುರಾರಿ, ಚಕ್ರಪಾಣಿ ಅಂತಕ್ಕಂಥದ್ದು ಇದೆ. ಇಷ್ಟು ಬಹುರ್ವಿ ಇತ್ತು. ಲಾಸ್ಟ್ ಗಮಕ ಸಮಾಸಗಳಲ್ಲಿ ನೋಡೋದಾದರೆ ಎಸ್ ಆ ಕಲ್ಲು, ಈ ಬೆಕ್ಕು, ನೇಯ್ದ ವಸ್ತ್ರ, ಆ ಹುಡುಗ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇದೆ. ಇಷ್ಟು ನಾನು ಕೊಟ್ಟಿದ್ದೀನಿ. ಇನ್ನು ಕೆಲವೊಂದು ಇನ್ನೊಂದು ಆರು ಪಾಠಗಳಿದಾವೆ, ಅವುಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತರ್ತೀನಿ. ಖಂಡಿತವಾಗಿ ವಿಡಿಯೋಗಳನ್ನು ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.